ನಮಸ್ಕಾರ ಗೆಳೆಯರ. ಏರೋಪ್ಲೇನ್ ಕ್ರಾಶ್ 2025ಲ್ಲಿ ಈ ವರ್ಷದಲ್ಲಿ ಇದು ಅತ್ಯಂತ ಅಹಿತಕರ ಘೋರ ದುರಂತ ಘಟನೆ. ಇತ್ತೀಚಿನ ದಿನಗಳಲ್ಲಿ, ಅದು ಕೂಡ ನಮ್ಮ ಭಾರತ ದೇಶದಲ್ಲಿ, this is one of the worst flight crash. ಇದು ಆಗಿದ್ದು ಜೂನ್ 12, 2025ರಂದು. ಈ ಏರೋಪ್ಲೇನ್ನ ಹೆಸರು ಬಂದ್ಬಿಟ್ಟು ಏರ್ ಇಂಡಿಯಾ AI 171. ಇದು ಅಹಮದಾಬಾದ್ ಟು ಲಂಡನ್ಗೆ ಹೋಗುವ ಫ್ಲೈಟ್ ಆಗಿರುತ್ತೆ. ಇದರಲ್ಲಿ ಟೋಟಲ್ 242 ಮೆಂಬರ್ಸ್ ಇರ್ತಾರೆ. ಅದರಲ್ಲಿ ಕೂಡ 230 passengers, 12 crew members with pilot, 169 Indians ಇರ್ತಾರೆ. ಹಾಗೆ 53 ಬ್ರಿಟಾನಿಯನ್ಸ್ ಇರ್ತಾರೆ. ಹಾಗೆ ಸೆವೆನ್ ಪೋರ್ಚುಗೀಸಸ್ ಇರ್ತಾರೆ. ಹಾಗೆ ಒನ್ ಮೆಂಬರ್ ಕೆನಡಿಯನ್ ಅವರಾಗಿರ್ತಾರೆ. ಆ flight, again I am mentioning the flight name, Air India AI 171. ಅದು 38 ಸೆಕೆಂಡ್ಗಳಲ್ಲಿ ಸಿಗ್ನಲ್ ಲಾಸ್ಟ್ ಆಗುತ್ತೆ. ಆ ಫ್ಲೈಟ್ ಬಂದಿರೋದು ಸರ್ದಾರ್ ವಲ್ಲಭಭಾಯಿ ಏರ್ಪೋರ್ಟಿಂದ, ಅದು ಕೂಡ ಅಹಮದಾಬಾದಿಂದ. ಜಸ್ಟ್ ಮೇಲಕ್ಕೆ ಹೋಗ್ತಾ ಹೋಗ್ತಾ ಇದ್ದಂಗೆನೆ ಪೈಲಟ್ ಮೇಡೆ ಮೇಡೆ ಅಂತ ಹೇಳ್ತಾರೆ. ವಿತಿನ್ 5-6 ಮಿನಿಟಲ್ಲಿ ಏರ್ ಇಂಡಿಯಾ AI 171 flight ಹೋಗಿ ಕ್ರ್ಯಾಶ್ ಆಗೇ ಬಿಡುತ್ತೆ. ಅದು ಕೂಡ ಒಂದು ರೆಸಿಡೆನ್ಷಿಯಲ್ ಮೆಡಿಕಲ್ ಕಾಲೇಜ್ಗೆ. ಫ್ಲೈಟ್ ಬರೋಬ್ಬರಿ 625 feets height ಹೋಗಿರುತ್ತೆ. ಏನೋ ಅಚಾನಕ್ಕಾಗಿ ಕಂಟ್ರೋಲ್ ಕಳೆದುಕೊಂಡು ಕ್ರ್ಯಾಶ್ ಆಗೇ ಬಿಡುತ್ತೆ. ಆ ಕ್ರ್ಯಾಶ್ ಆದ ಸಮಯದಲ್ಲಿ ಮಧ್ಯಾಹ್ನ ಆಗಿರುತ್ತೆ. ಹಾಗೆ ಆ ಕ್ಯಾಂಟೀನ್ದಲ್ಲಿ ಏನಾಗಿರುತ್ತೆ ಅಂದ್ರೆ ಲಂಚ್ ಟೈಮ್ ಆಗಿರುತ್ತೆ. ಸ್ಟೂಡೆಂಟ್ಸ್ ಎಲ್ಲ ಲಂಚ್ ಟೈಮ್ಗೆ ಬಂದಿರೋ ಸಮಯದಲ್ಲೇ ಏರ್ ಇಂಡಿಯಾ AI 171 plane ಹೋಗಿ ಕ್ರ್ಯಾಶ್ ಆಗೇ ಬಿಡುತ್ತೆ. ಆದ ತಕ್ಷಣ ಅಲ್ಲಿ ಸುಮಾರು ವಿದ್ಯಾರ್ಥಿಗಳಿಗೆ ಇಂಜೂರಸ್ ಆಗಿದೆ. ಸುಮಾರು ವಿದ್ಯಾರ್ಥಿಗಳು ಮೇ ಬಿ ಡೆತ್ ಆಗಿದ್ದಾರೆ. ಅದು ಎಲ್ಲ ರಿಪೋರ್ಟ್ಸ್ ಇನ್ನೂ ಬಂದಿಲ್ಲ. ಹಾಗೆ ಏರೋಪ್ಲೇನಲ್ಲಿ ಕ್ರ್ಯಾಶ್ ಆದವರು ಬಾಡಿ ಕೂಡ ಸಿಗ್ತಾ ಇಲ್ಲ. ಬಾಡಿ ಸಿಗ್ಬೇಕಂದ್ರೆ DNA test ಮಾಡ್ತಾ ಇದ್ದಾರೆ. ಹಾಗೆ ಏರೋಪ್ಲೇನ್ ಹೇಗೆ ಕ್ರ್ಯಾಶ್ ಆಯಿತು ಅಂದರೆ, ಅದರಲ್ಲಿ ಒಂದು ಬ್ಲ್ಯಾಕ್ ಬಾಕ್ಸ್ ಇರುತ್ತೆ. ಆ ಬ್ಲ್ಯಾಕ್ ಬಾಕ್ಸ್ ಸಿಕ್ಕ ನಂತರ ಎಲ್ಲ ಡಾಟಾ ಅದರಲ್ಲಿ ಸೇವ್ ಆಗಿರುತ್ತೆ. ಅದರಿಂದ ಪ್ಲೇನ್ ಹೇಗೆ ಕ್ರ್ಯಾಶ್ ಆಯಿತು, ಏನಕ್ಕಾಯಿತು, ಎಲ್ಲ ವಿವರಗಳು ಇರ್ತವೆ. ಬ್ಲ್ಯಾಕ್ ಬಾಕ್ಸ್ ಅಂದರೆ ಅದ್ರ ಕಲರು ಬ್ಲ್ಯಾಕ್ ಆಗಿರೋದಿಲ್ಲ, ಅದರ ಕಲರು ಆರೆಂಜ್ ಕಲರಲ್ಲಿ ಇರುತ್ತೆ.